ಒಬ್ಬ ಬಹಳ ದೊಡ್ಡ ಪೈಲ್ವಾನ, ಪ್ರಸಿದ್ಧ ಕುಸ್ತಿ ಪೈಲ್ವಾನ, ಆತನನ್ನ ಕಣದಲ್ಲಿ ಸೋಲಿಸೋರು ಯಾರೂ ಇಲ್ಲ ಅನ್ನುವಷ್ಟರ ಮಟ್ಟಿಗೆ ಪ್ರಸಿದ್ಧ. ಆತನನ್ನ ಸೋಲಿಸಲಿಕ್ಕೆ ಬೇರೊಂದು ರಾಜ್ಯದ ಪೈಲ್ವಾನ ಬರ್ತಾನೆ. ಆತನ ಊರನ್ನ ಪತ್ತೆ ಹಚ್ಚಿಕೊಂಡು ಆ ಊರಿನಲ್ಲಿ ಆತನ ಮನೆಯ ವಿಳಾಸವನ್ನ ಪಡೆದುಕೊಂಡು ಮನೆಗೆ ಹೋಗ್ತಾನೆ. ಇದು ಇಂತಹ ಪೈಲ್ವಾನರ ಮನೆಯೇ? ಹೌದು. ಒಬ್ಬ ಹೆಣ್ಮಗಳು ಬಾಪ ಅಂತ ಕರೆದ್ಲು. ನೀನಾರಮ್ಮ? ಆ ಪೈಲ್ವಾನನ ತಾಯಿ ನಾನು. ಬಾ. ಏನ್ ಬೇಕಾಗಿತ್ತು? ಆ ಪೈಲ್ವಾನನ್ನ ನೋಡ್ಬೇಕಾಗಿತ್ತು. ಅಷ್ಟೇ ಅಲ್ಲ, ಆತನ ಕೂಡ ಕುಸ್ತಿ ಆಡಿ ಆತನ ಸೋಲಿಸ್ಬೇಕಂತ ನಾ ಬಂದಿದ್ದೇನೆ. ಅವನಿರೋದೇ ಕುಸ್ತಿ ಆಡಾಕ, ಸೋಲು ಗೆಲುವು ಆ ನಂತರದ ಮಾತು. ಬಾ ತಮ್ಮ ಒಳಗೆ. ಒಂದು ಚಾಪಿ ಹಾಸಿ ಕುಂದ್ರಿಸಿದ್ಲು. ಆ ಕ್ಷಣದೊಳಗ ರುಮಾಲು ಸುತ್ತಿದ್ದ, ಅದನ್ನ ತೆಗೆದು ತಳಗಿಟ್ಟ. ಅಪ್ಪ, ಒಂದಿಷ್ಟು ಮುಖ ತೊಳಿ. ಅಮ್ಮ ನೀರು ಕೊಡು. ನೀರು ಕೊಟ್ಲು. ಅವ ಮುಖ ತೊಳಿಲಿಕ್ಕೆ ಹೋದಾಗ ಆ ರುಮಾಲ ತೆಗೆದು ಎಲ್ಲಿಟ್ಟಿದ್ಲು ಅಂತಂದ್ರ, ತೊಲಿ ತೊಲಿ ಅಂತಿದ್ವಲ್ಲ ಮ್ಯಾಲೆ, ಗೊತ್ತ ನಿಮ್ಗೆ? ಆ ತೊಲಿನ ಎಡಗೈಲಿ ಎತ್ತಿ ಆ ಬೋಧನೆಯಾಗಿ ಸಿಗಿಸ್ಯಾಳ ಅದನ್ನು ಪಟಗನ್. ಪೈಲ್ವಾನ ಅಲ್ಲ, ಪೈಲ್ವಾನನ ಅವ್ವ, ಪೈಲ್ವಾನನ ಅವ್ವ ಎಡಗೈಲಿ ನಾ ಹೇಳಕತ್ತಿದ್ದು ತೊಲಿ, ಮಡಿಗಿ ತೊಲಿ, ಅದನ್ನ ಹಿಂಗೆ ಎತ್ತಿ ಅದರ ಬುಡಕ ಅವನ ಪಟಗಾನ ನೆಲದ ಮೇಲಿದ್ದ ಪಟಗ ಇಟ್ಟಾಳ. ಮುಖ ತೊಳ್ಕೊಂಡು ಬಂದ ಕೂಡಲೇ ತಮ್ಮ ಊಟಕ್ಕೆ ಕುಂತು ಬಿಡು, ಈಗ ಉಂಡ ಹೊರಗೆ ಹೋಗ್ಬಿಡಿ ಅಂತ. ಮಗನಿಗೆ ಹೇಗೆ ಊಟ ಮಾಡಿಸ್ತಾ ಇದ್ಲಲ್ಲ, ಆ ಮಗನನ್ನ ಸೋಲಿಸ್ಬೇಕಂತ ಬಂದಿರುವಂತಹ ಆ ಪೈಲ್ವಾನನಿಗೂ ಕೂಡ ಅದೇ ಪ್ರೀತಿ, ಅದೇ ವಾತ್ಸಲ್ಯ, ಅದೇ ರೀತಿ ಊಟ ಮಾಡಿಸ್ತಾಳ. ಕುಂದ್ರಿಸ್ಯಾಳ. ಒಂದು ಹದಿನೈದು ಇಪ್ಪತ್ತು ರೊಟ್ಟಿ ಕೊಟ್ಟಾಳ. ಹೌದು, ನಮ್ಮ ಪೈಲ್ವಾನ್ರು ಹದಿನೈದೇನೋ ಹದಿನೈದು ನೂರೇನೋ ಅದನ್ನ ಕರಗಿಸು ತಾಕತ್ತಿತ್ತು ಅವರಿಗೆ. ಅಷ್ಟೊಂದು ರೊಟ್ಟಿಗಳನ್ನ ಕೊಟ್ಟು ಅದರೊಳಗೆ ಒಂದು ಮುಟ್ಟಿಗೆಯಷ್ಟು ಚಟ್ನಿಯನ್ನಿಟ್ಟು ಒಂದಿಷ್ಟು ಎಣ್ಣೆ ಹಾಕ್ಬೇಕಲ್ಲ, ಪಲ್ಯ ಇಲ್ಲ ತಮ್ಮ, ನೀ ಬರೋದು ನಂಗೆ ಗೊತ್ತಿದ್ದಿಲ್ಲ, ಒಂದಿಷ್ಟು ಎಣ್ಣೆ ಚಟ್ನಿ ಹಾಕೊಂಡು ಈ ರೊಟ್ಟಿ ಉಣ್. ಆಯ್ತಮ್ಮ, ಹಂಗ ಮಾಡ್ತೀನಿ. ಎಣ್ಣೆ ಹಾಕ್ಬೇಕಲ್ಲ, ಎಣ್ಣೆ ತರ್ಲಿಲ್ಲ ಅಕ್ಕಿ. ಒಂದು ಬಗಸಿ ಕುಸುಬಿ ತಗೊಂಡು ಬಂದ್ಲು. ಆ ಕುಸುಬಿ ತಗೊಂಡು ಬಂದು ಹಿಂಗ ಹಿಂಡಿದ್ಲ ಹುಡುಗ. ಕುಸುಬಿನ ಕೈಯಾಗ ಹಿಡ್ಕೊಂಡು ಹಿಂಡ್ತಾಳ. ಆ ಕುಸುಬಿ ಒಳಗಿನ ಎಣ್ಣೆ ಅಷ್ಟು ತಳಗ ರೊಟ್ಟಿಯಾಗ ಬಿತ್ತು. ಅದನ್ನ ಸಿಪ್ಪಿ ಹೋಗದ್ಲು. ಅವನಿಗೆ ಆಗಲಿ ಎದಿ ದಸಕ್ಕಂದಿತ್ತು, ಎಲ್ಲಿ ಕಂಡಿದ್ದಿಲ್ಲ. ಇದೇನಿದು, ಈ ಮುದುಕಿನ ಈಟೈತಿ, ಇನ್ನು ಅವ ಏಟಿರ್ಬೇಕು ಅಂತೇಳಿ. ಆದರೂ ಸುಧಾರಿಸಿಕೊಂಡು ಹುಡುಗ ಅದ ಹಿಂಡಿ ಒಳಗನ ಎಣ್ಣೆ ಕಲಿಸಿಕೊಂಡು ಉಂಡು ಹೊರಗೆ ಬಂದ, ಪಟಕ ಹುಡುಕ್ತಾನ, ಪಟಗಿಲ್ಲ. ಅಪ್ಪ ಏನ್ ಹುಡುಕಾಕತ್ತಿ? ಅಮ್ಮ ನನ್ ಪಟಕ ಇಟ್ಟಿದ್ದೆ ಇಲ್ಲಿ. ಪೈಲ್ವಾನ್ರ ಪಟಕ ನೆಲದ ಮೇಲೆ ಇರಬಾರ್ದು ತಮ್ಮ, ಅದಕ್ಕೊಂದ್ ತಟಕ ಮ್ಯಾಲ ಇಟ್ಟೀನಿ. ಎಲ್ಲಿ? ಅಲ್ಲಿಟ್ಟೀನಿ. ಹೆಂಗಿಟ್ಟಿ? ಹಿಂಗಿಟ್ಟೆ ಅಂತ ಹೇಳಿ ಹಿಂಗೆ ಎತ್ತಿ ಕೊಟ್ಟ ಅವನ ಕೈಯಾಗ. ಇವನಾಗ್ಲೇ ಬಿದ್ದ ಹೋಗಿದ್ದ ಅಲ್ಲೇ. ಇನ್ನು ಅಲ್ಲಿ ಬೀಳೋದ್ರ ಬದಲಿ ಸುಮ್ಮನೆ ಇಲ್ಲೇ ಬಿದ್ದಿನ ಅನ್ಕೊಳ್ಳೋದು ಪಾಡ. ಇಪ್ಪತ್ತೈದು ಮೂವತ್ತು ವರ್ಷದ ಮಗನ ಹಡೆದಿರುವಂತಹ ಹೆಣ್ಮಗಳ ಎಡಗೈ ರಟ್ಟಿ ಒಳಗ ಮಣಿ ತೊಲಿ ಎತ್ತುವಂತಹ ತಾಕತ್ತಿತ್ತು. ಅಂತಹ ದೇಹಗಳು ಈ ದೇಶದೊಳಗೆ ಇದ್ದವು. ಈಗ ತಂಬಿಗೆ ಎತ್ತಕ್ಕಾಗುವಲ್ಲ ಇವಾಗ. ತಂಬಿಗೆ ನಾ ಹೇಳಕತ್ತಿದ್ದು ಇಲ್ಲ ಇಲ್ಲ, ದೇಹದೊಳಗೆ ಏನೂ ಇಲ್ಲ ಇಲ್ಲ. ನಾ ಮನೆ ಹೊಂಟಿದ್ದೆ ಮನೆ ಹೊಂಟಿದ್ದೆ ಅಲ್ಲೇ ಅವು ಸಿಗ್ನಲ್ ಬಿದ್ದು ಗಾಡಿ ತರ್ಬಿಸಿದ ನಮ್ಮ ಹುಡುಗ. ಒಂದು ಹುಡುಗ ಹೊರಟಿತ್ತು ಎದುರಿಗೆ, ಹುಡುಗ ಪ್ಯಾಂಟ್ ಹಾಕೊಂಡು ಹೊರಟಿತ್ತು. ನಾ ನಮ್ಮ ಹುಡುಗ ಹೇಳಿದೆ, ಏ ತರ್ಬಿಸ್ ತರ್ಬಿಸ್. ಆ ಹುಡುಗ ಒಂದಿಟ್ಟು ಹೇಳೋನು. ಏನ್ ಹೇಳ್ತೀರಿ ಅಜ್ಜರ? ಅದು ಪ್ಯಾಂಟ್ ಬಿಚ್ಚಿ ಬೀಳಾಕತೈತಿ, ಅದಕ್ಕೆ ಗೊತ್ತೇ ಇಲ್ಲ, ಹೇಳೋನು ಅಂತಂದೆ. ನೋಡಲ್ಲ ಆಗ್ಲಿ ಎರಡು ಜೋತ್ ಬಿದ್ದೈತಿ ಹಿಂದ ಅಂದೆ. ಅವ ಹೇಳ್ದ, ಅಜ್ಜಾರ ಹಿಂಗಿಲ್ರಿ, ಅದು ಬೀಳಾಕತ್ತಿಲ್ಲ, ಇರದ ಹಂಗ ಅಂದವ. ನಿಮಗೆ ಕನ್ನಡದೊಳಗೆ ಬಿಚ್ಚಿ ಹೇಳ್ತೀನಿ, ಹುಡುಗರು ಪ್ಯಾಂಟ್ ಹಾಕ್ಯಾವ, ಆ ಪ್ಯಾಂಟ್ ಹಾಕ್ಯಾವಲ್ಲ ಅವು ಎಂತ ಪ್ಯಾಂಟ್ ಅಂತೀರಿ ನೀವು, ಅವಕ್ಕೆ ಏನ ಅಂತಾರ ನನಗದು ಗೊತ್ತಿಲ್ಲ, ನಾ ಜೀವನದಾಗ ಪ್ಯಾಂಟ್ ಹಾಕೇ ಇಲ್ಲ. ಎಂತ ಪ್ಯಾಂಟು ಒಂದ ಮಾತ್ನಾಗ ಹೇಳೇನು ಬಿಚ್ಚಿ ಹೇಳೇನು? ಕುಂಡ್ಯಾಗ ಲಿಂಬೆ ಹಣ್ಣಿನಾಟ ಕಾಂಡಿಲ್ಲ. ಈಗಿನ ಹುಡುಗರು ಕುಂಡ್ಯಾಗ ಲಿಂಬೆ ಹಣ್ಣಿನಾಟ ಕಾಂಡಿಲ್ಲ, ಹಂಗ ಚೊನ್ನ ಅಳಿಗಾಡ್ತೈತೆ ಹಂಗ, ಅದ ಒಂದು ಫ್ಯಾಷನ್ ಅಂತ. ಇವರು ತರುಣ್ರೇ, ಇವರು ಈ ದೇಶದ ಆಸ್ತಿ ಆಗಬಲ್ರೆ, ಇವರು ಈ ದೇಶವನ್ನ ಉಳಿಸಬಲ್ರೆ? ಇಂತಹ ದುರ್ಬಲ ದೇಹಗಳನ್ನು ಇಟ್ಟುಕೊಂಡು ನಾವು ದೇಹದ ಸಂಪತ್ತನ್ನು ಉಳಿಸಿಕೊಳ್ಳುವ ಪ್ರಯತ್ನವನ್ನು ಮಾಡಬೇಕು. ಇಂತಹ ಯುವಕರನ್ನ ನೋಡಿ ಈಗಿನ ಹೆಣ್ಮಕ್ಳು ಅವ್ರಿಗೆ ಹೆಸರಿಡಾಕತ್ತಾರ, ಅವರು ಇಡೋದ್ರೊಳಗೆ ನಮ್ಮನ್ನು ಬಳಕೆ ಮಾಡ್ಕೊಳಕತ್ತಾರ, ನಾವು ಅವ್ರನ್ನ ಬಿಡಿಸುವಲ್ವಿ ಅಂತೇಳಿ. ಯಾವ್ದೋ ಒಬ್ಬ ಹೆಣ್ಮಗಳು ಯಾವ್ದೋ ಒಬ್ಬ ಹೆಣ್ಮಗಳು ಮೊನ್ನೆ ಮಾತಾಡಕತ್ತಿದ್ಲು, ಧಾರವಾಡದಾಗ ಒಂದು ಮಠ, ಹುಬ್ಬಳ್ಳಿಯಾಗ ಒಂದು ಮಠ, ನಮ್ಮ ಮನೆಯವ್ರು ತಗೊಂತಾರ ಕಂಠ ಮಠ ಅಂತ. ಅವ್ರ ಮನೆಯವ್ರು ತಗೊಳ್ಳೋ ಕಂಠ ಮಠಕ್ಕೆ ಈ ಮಠಗಳನ್ನ ಯಾಕೆ ಸೇರಿಸ್ಬೇಕಪ್ಪ? ನಾ ಕೇಳ್ತೇನೆ ಹಂಗ. ಅವ್ರ ಮನೆಯವ್ರು ತಗೊಳ್ಳು ಕಂಠ ಮಠಕ್ಕ ನಮ್ಮ ಮಠ ಯಾಕೆ ಸೇರಿಸ್ಬೇಕು? ನಾ ಕೇಳಿದೆ ಹೋಗಿ, ಯಾಕವಾ ನಮ್ಮ ಮಠ ತಗೊಂಡಿ? ನೀವು ಮಠದವ್ರು ಬಿಡಿಸಿದ್ರೆ ನಾವ್ಯಾಕೆ ಹಂಗಂತಿದ್ದೀವ್ರಿ? ನೀವು ಬಿಡಿಸ್ಲಿಲ್ಲ, ನಾವ್ ಅನ್ನಾಕತ್ತೀವಿ.
ಈ ಗಂಡನ ಹೆಸರು ಕೇಳ್ತಿರ್ತಾರ ಗೊತ್ತೇ ನಿಮ್ಗೆ ಆಗಿನ ಕಾಲಕ್ಕೆ? ಈಗ ಕೇಳೋ ಪ್ರಸಂಗನೇ ಇಲ್ಲ, ಯಾಕಂದ್ರೆ ದಿನ ಅದನ್ನ ಕರಿತಿರ್ತಾರ ಅವರು. ಹೋಗ್ಲಾ ಬಾಸ್ಯ ಬಾರ್ಲಾ ಬಾಸ್ಯ ಅನ್ನಕತ್ತಾರ ಅವರು. ಇನ್ನೆಲ್ಲಿ ಅದನ್ನ ಹೆಸರು ಹೇಳೋ ಪ್ರಸಂಗ ಬಂದೈತಿ. ಇವ ಬೀದಿ ಬಸ್ಯ, ಹಂಗಾಗಿ ಅವರು ಹೋಗ್ಲಾ ಬಾಸ್ಯ ಬಾರ್ಲಾ ಬಸ್ಯ ಅನ್ನಕತ್ಯಾರ. ಯಾರು ಬಸ್ಯ ಅನ್ನೋರು ಬೇಸರ ಮಾಡ್ಕೊಂಡಿರಿ. ಅದು ಒಟ್ಟು ಹಂಗ ಕರಿಯಾಕತ್ತಾರ. ನಮ್ಮ ಹಿಂದಿನವ್ರು ಹಂಗ ಕರಿತಿದ್ದಿಲ್ಲ. ಆ ಹೆಸರಿಗೆ ಬಹಳ ಪೂಜ್ಯತೆಯನ್ನು ಕೊಟ್ಟಿದ್ರು. ಯಾಕಂತಂದ್ರೆ ಅವ್ರು ಪೂಜ್ಯರಿದ್ರು, ಸಂಸಾರದೊಳಗಿದ್ರು ಸಹಿತ ಬಹಳ ಪೂಜ್ಯರಿದ್ರು. ಹಂಗಾಗಿ ಆ ಹೆಸರನ್ನು ಸಹಿತ ಪೂಜ್ಯ ಭಾವದಿಂದ ಕರಿತಿದ್ರು. ಈಗ ಮತ್ತೆ ಇತ್ತಿತ್ತಲಾಗಿ ಹೊಸದಾಗಿ ಹೆಸರು ಹೇಳಾಕ ಸಹಿತ ಬ್ಯಾಡಾಗೈತಿ, ದಿನ ಕರೆಯೋದು ಸಹಿತ ಬ್ಯಾಡಾಗೈತಿ ನಮ್ಮ ಮಂದಿಗೆ. ದಿನ ಹೆಸರು ಕರೆಯೋದು ಸಹಿತ ಬ್ಯಾಡಾಗ್ಯದ. ಹೆಸರು ಕೇಳೋದಂತಂದ್ರೆ ದೊಡ್ಡ ಹಬ್ಬ ಅಲ್ಲ. ಹೆಸರು ಹೇಳಿ ಹೆಸರು ಹೇಳಿ ನಿಮ್ಮ ಯಜಮಾನ್ರ ಹೆಸರು ಹೇಳಿ. ಆದ್ರೂ ಕೆಲವು ಮದುವೆಯಾಗ ಅಲ್ಲೇ ಇಲ್ಲೇ ಕೆಲವು ಮಂದಿ ಇನ್ನೂ ಹಳೆ ಸಂಪ್ರದಾಯ ಇಟ್ಕೊಂಡಾರ. ಮಾನ್ಯ ಒಬ್ಬ ಹೆಣ್ಮಕ್ಳಿಗೆ ಸಾಕಾಗಿತ್ತು, ಮದುವೆ ಆದ ಮೇಲೆ ಜೀವನನ ಸಾಕಾಗಿತ್ತು. ಅದ್ರಾಗ ಅವನ ಹೆಸರು ಕೇಳಾಕತ್ತಾಳ. ಆಕೆ ಹೆಣ್ಮಗಳು ಅಡ್ಡುನಿಗೆ ತಕೊಂಡು ಆರತಿ ಗಟ್ಟೆ ಹಿಡ್ಕೊಂಡು ನೀ ಹೆಸರು ಹೇಳಿ ಬಿಡ್ತೀನಿ. ಏನ್ ಹೇಳ್ಬೇಕು, ಏನ್ ಕಮ್ಮ ನಾವ್ ಅಂತೇಳಿ ಆ ಬಾಯಾಗ ಹೆಸರು ಹೇಳ್ಬೇಕು. ಹೆಸರು ಹೇಳ್ತೀನಿವ ಬಿಡು, ಇಲ್ಲ ಒಡಪಿಟ್ಟ ಹೇಳ್ಬೇಕು. ನೀ ಒಡಪಿಟ್ಟ ಹೇಳ್ಬೇಕು ಅಂದ್ರ ಬಿಡ್ತೀನಿ. ಒಡಪಿಡ್ಬೇಕ ಇಡ್ತೀನಿ ತಗೋ. ಅಮಾವಾಸ್ಯೆ ಕತ್ತಲಿ ಜೋಳ ಬಿತ್ತಲಿ ನನ್ನ ಗಂಡನ ಹೆಸರು ಕೇಳೋರು ಹೆಣ ಎತ್ತಲಿ ಅನ್ಲಂತ ಆಕಿ. ಇದು ಒಡಪಿದು. ಯಾಕಂದ್ರೆ ಹಂಗ ಆಗ್ಯಾವ ಅವು. ಇವ್ರು ಹಿಂಗ ಅನ್ನುವ ಹಂಗ ಆಗ್ಯಾವ, ಹಿಂಗ ಅನ್ನುವ ಹಂಗ ಆಗ್ಯಾವ. ಹಂಗಾಗಿ ಅವ್ರ ಹೆಸರು ಕೇಳೋರು ಹೆಣ ಎತ್ತಬೇಕಂತ. ಏನಾಗ್ಯದ ಪರಿಸ್ಥಿತಿ ಒಂದು ಸ್ವಲ್ಪ ವಿಚಾರ ಮಾಡ್ಬೇಕು. ನಮ್ಮ ಹುಡುಗರು ಚಟಕ್ಕ ದಾಸರಾಗೋದು ಅಥವಾ ಚಟಕ್ಕ ಅಂಟಿಕೊಳ್ಳೋದು ಸಂಘದಿಂದ, ಸಂಘ ದೋಷದಿಂದ ಅಂಟಿಕೊಳ್ತಾರನ್ನುವಂತಹದ್ದು ಒಂದು ಕಾಲ ಇತ್ತು. ಸಂಘ ದೋಷದಿಂದ ಅದನ್ನ ಮಾಡೋರು ಗೆಳೆತನ ಮಾಡೋದ್ರಿಂದ ಅವ್ರು ಅದಕ್ಕೆ ದಾಸರಾಗ್ತಾರನ್ನುವಂಥದ್ದು ಒಂದು ಕಾಲ ಇತ್ತು. ಆದ್ರೆ ಈಗ ಸಂಘ ದೋಷದಿಂದ ಕಡಿಮೆ ಆಗೈತಿ ಚಟ ಮಾಡೋರ್ ಸಂಖ್ಯೆ. ಇನ್ನೊಂದು ಹತ್ತು ದಿವಸದಾಗ ಬರ್ತೈತಿ ನೋಡ್ರಿ, ಇಂಥವ್ ಮುಂದೊಂದ್ ತಿಂಗಳಿಗೂ ಮತ್ತೊಂದು ಬರ್ತೈತಿ ನೋಡ್ರಿ, ಹೌದಲ್ಲ? ಯಾವುದು? ಮೂರ್ ತಿಂಗಳಿಗೊಂದು ಆರು ತಿಂಗಳಿಗೊಂದು ಚುನಾವಣೆಗಳೇನು ಬರಾಕತ್ಯಾವಲ್ಲ, ಆ ಚುನಾವಣೆ ನಮ್ಮ ತರುಣರನ್ನ ಬಲಿ ತೆಗೆದುಕೊಳ್ಳಾಕತ್ಯಾವ. ಯಾಕ? ಆ ಚುನಾವಣೆಗೆ ನಿಲ್ಲವರೆಲ್ಲ ಹೆಂಡ ಹಂಚಾಕತ್ಯಾರ, ಕಂಡ ಹಂಚಾಕತ್ಯಾರ. ಅವಾಗ ನಲವತ್ತು ವರ್ಷ ದಾಟಿದವರು ಕದ್ದು ಮುಚ್ಚಿ ಮಾಡ್ತಾ ಇದ್ರೆ, ಈಗ ಹತ್ತು ವಯಸ್ಸಿನ ಹುಡುಗರು ಬೀದಿ ಬೀದಿಗಳಲ್ಲಿ ಅದನ್ನ ಮಾಡ್ಲಿಕ್ಕೆ ಹತ್ತಿದ್ರು. ಯಾಕ? ಇವರು ಪುಗುಸೆಟ್ಟಿ ಕೊಡಾಕ್ ಹತ್ತಿದ್ರು. ಒಂದು ಕಾಲ ಇತ್ತು, ಇಲ್ಲಿ ಕುಳಿತು ಯಜಮಾನ್ರಿಗೆಲ್ಲ ನಾ ಹೇಳೋದು ಸತ್ಯ ಅನ್ಸುತ್ತೆ. ನಲವತ್ತು ವರ್ಷದ ಹಿಂದ ಚಹಾ ಕುಡಿತಾನಂತಂದ್ರೆ ಅವನು ಊರೆಲ್ಲ ಬೆರಗಾಗಿ ನೋಡ್ತಿತ್ತು, ಅವ ಚಹಾ ಕುಡಿತಾನಂತ, ಚಹಾ ಕುಡಿತಾನಂತ.
ಚಹಾ ಕುಡಿತಾನಂತ್ರಿ ಅವ, ಮನಿಯೊಳಗೆ ಚಹಾ ಮಾಡಿಸ್ತಾರಂತ್ರಿ ಅವ್ರು ಅಂತ ಊರೆಲ್ಲ ಮಾತಾಡ್ತಿತ್ತು. ಅಂದ್ರೆ ಮನಿಯೊಳಗೆ ಚಹಾ ಮಾಡಿಸೋದು ಅಪರಾಧ ಆಗಿತ್ತು. ಅದಾದ ನಂತರದಲ್ಲಿ ಮನಿಯೊಳಗಿನ ಚಹಾ ಹೋಟೆಲ್ಗೆ ಬಂತು. ಹೋಟೆಲ್ಗೆ ಹೋಗಿ ಚಹಾ ಕುಡಿತಾರಂತ್ರಿ, ಎಲ್ಲಿಗೆ ಬಂತ ಕಾಲ ಅಂತ ಮಾತಾಡ್ತಿದ್ರು. ಅದಾದ ನಂತರ ಇದು ಇದು ಬಂತು, ಏನು ಬಾಟ್ಲಿ ಒಳಗಿಂದ ಬಂತು. ವಿಚಿತ್ರ ಸತ್ಯ, ಇದನ್ನು ಕುಡಿಯವ್ರನ್ನಂತೂ ಮುಖ ನೋಡ್ತಿದ್ದಿಲ್ಲ, ಅವ್ರು ಕೂಡ ಮಾತಾಡೋದು ದೂರ ಉಳಿತು. ನಮ್ ಜನ ಅಷ್ಟು ಚಲೋ ಇದ್ರು. ಊರಾಗ ಒಬ್ಬ ಕುಡಿಯಾವದನಂತಂದ್ರ ಊರ್ ತುಂಬಾ ಅದ ಸುದ್ದಿ, ಅವ ಕುಡಿತಾನಂತ, ಅವ ಕುಡಿತಾನಂತ, ಅವ ಕುಡಿತಾನಂತ ಅಂತೇಳಿ ಊರ್ ತುಂಬಾ ಅದ ಸುದ್ದಿ. ಆದ್ರೆ ಈಗ ಅದ ಬದಲಿ ಆಗೈತಿ, ಅವ ಕುಡಿಯೋದಿಲ್ಲಂತ, ಅವ ಕುಡಿಯೋದಿಲ್ಲಂತ, ಅವ ಕುಡಿಯೋದಿಲ್ಲಂತ. ಅವಾಗ ಕುಡಿಯೋರು ಸುದ್ದಿ, ಈಗ ಕುಡಿಲಾರ್ದವ್ರು ಸುದ್ದಿ. ಅವಾಗ ಕುಡಿಯೋರು ಒಬ್ರು, ಈಗ ಕುಡಿಲಾರ್ದವ್ರು ಒಬ್ರು ಅನ್ನುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನಾವು ವಿಚಾರ ಮಾಡ್ಬೇಕು. ನಾನು ಮೊನ್ನೆ ಒಂದು ಪ್ರಶ್ನೆಯನ್ನ ಮಾಡಿದೆ, ಸರಾಯಿ ಹಂಚಿ ಹಂಚಿ ನೀವು ಆರಿಸಿ ಬರ್ತಾ ಇದ್ದೀರಲ್ಲ ಚುನಾವಣೆಗೆ ನಿಲ್ಲವರು, ಅವರೆಲ್ಲ ಕುಡಿದು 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 ಹಾಳಾಗಿ ಸಾಯುವಂತಹ ಪರಿಸ್ಥಿತಿ ಒಳಗೆ ನೀವು ಆಳೋದು ಯಾರನ್ನ? ನೀವು ಆಳೋದು ಯಾರನ್ನ? ಈ ಮಣ್ಣು ಆಳ್ತೀರಾ? ಈ ಕಟ್ಟಡಗಳನ್ನ ಆಳ್ತೀರಾ? ಬಲಿಷ್ಠ ದೇಹಗಳನ್ನ ಆಳುವಂತವ್ರ ನಾಯಕರಾಗಬೇಕೇ ಹೊರತಾಗಿ ಕುಡಿದು ಬಿದ್ದಿರುವಂತಹ ಕುಡುಕರನ್ನ ಆಳುವಂತಹ ನಾಯಕರಾದ್ರೆ ಅವರಿಗೆ ಬೆಲೆ ಏನೈತಿ? ಏನು ಬೆಲೆ ಇಲ್ಲ. ಅಶೋಕ ಯುದ್ಧದಲ್ಲಿ ಲಕ್ಷ ಲಕ್ಷ ಜನರನ್ನ ಹಿಂಗ ಕೊಂದ ಹಾಕಿ ನಾ ಗೆದ್ದೆ ಅನ್ನುವಂತಹ ಸಂದರ್ಭದೊಳಗ ವಿಧವಾ ಹೆಣ್ಮಗಳು ಒಬ್ಬಳು ಬಂದ್ಲಂತೆ. ಸೋತಿದ್ದು ಯಾರು? ಎಲ್ಲರೂ ಪುರುಷರು. ಸತ್ತಿದ್ಯಾರು? ಎಲ್ಲ ಪುರುಷರು. ಲಕ್ಷಾಂತರ ಹೆಣಗಳ ಬಿದ್ದಾಗ ನಾ ಗೆದ್ದೆ ಅನ್ನುವಾಗ ಅವಳಂತಾಳ, ಮಹಾರಾಜ ನೀ ಗೆದ್ದಿದ ಕರೆ, ಇನ್ನು ಮುಂದೆ ಆಳೋದ್ ಯಾರನ್ನ? ನೀ ಇನ್ನು ಮುಂದೆ ಆಳೋದ್ ಯಾರನ್ನ? ಕೇವಲ ವಿಧವೆಯರನ್ನ. ವಿಧವೆಯರನ್ನ ಆಳ್ತಕ್ಕಂತಹ ಅರಸನಿಗೆ ಗೌರವ ಉಂಟೆ? ಶೂರರನ್ನ ಎದುರು ಹಾಕಿಕೊಂಡು ಆಳ್ತಕ್ಕಂಥವನು ಮಾತ್ರ ಅರಸನಾಗ್ತಾನೆ ಹೊರತಾಗಿ ಕೇವಲ ಗಂಡ ಸತ್ತು ಹೆಣ್ಣು ಮಕ್ಕಳನ್ನ ಆಳವನಿಗೆ ಗಂಡಸು ಅನ್ನಂಗಿಲ್ಲ, ರಾಜನ ಅನ್ನಂಗಿಲ್ಲ ಅಂತ ಹೇಳ್ತಾಳೆ. ಆ ಕ್ಷಣಕ್ಕ ಆತನ ಬುದ್ಧಿ ಬದಲಾವಣೆ ಆಗ್ತದೆ. ಪ್ರತಿ ಕ್ಷಣದೊಳಗ ಪ್ರತಿಯೊಬ್ಬ ವ್ಯಕ್ತಿ ಗಟಾರದೊಳಗ ಬಿದ್ದು ಸಾಯ್ತಾ ಇರುವಂತಹ ಸಂದರ್ಭದೊಳಗ ನಾನು ಈ ನಾಡಿನ ನಾಯಕ ಅನ್ನೋದ್ರೊಳಗ ಯಾವ ಅರ್ಥ ಇರ್ತದೆ? ಯಾವುದೇ ತರದ ಅರ್ಥ ಇರೋದಿಲ್ಲ. ಇದನ್ನ ಯಾಕೆ ಹೇಳಾಕತ್ತೀನಿ ಅಂತಂದ್ರೆ, ಯಾವುದೇ ಚುನಾವಣೆ ಬರ್ಲಿ, ಈ ದೇಶದ ಬಗ್ಗೆ ಅವ್ರಿಗೆ ಏನಾದರೂ ಕಾಳಜಿ ಇದ್ರೆ, ಅವ್ರು ಈ ದೇಶದ ವರಪುತ್ರರಾಗಿದ್ರೆ, ಅವ್ರ ಅವ್ರ ಅಪ್ಪ ಹುಟ್ಟಿದ್ರ ಸರಾಯಿ ಹಂಚಬಾರದು ಅನ್ನುವಂತಹ ವಿಚಾರವನ್ನು ಹೇಳಾಕತ್ತೀನ. ಎಷ್ಟು ಬಿರುಸು ಅನ್ಸುತ್ತಲ್ಲ ನನ್ನ ಮಾತು? ಅನಿಸಿದ್ರು ಪರವಾಗಿಲ್ಲ, ಅನಿಸಿದ್ರು ಪರವಾಗಿಲ್ಲ. ನಾ ಹೇಳಿನಲ್ಲ, ನಿಮ್ ಕೂಡ ನನ್ನ ಬೀಗತನನ ಇಲ್ಲ.
ಹಂಚಬಾರದು. ಕುಡಿಯೋದು ಒಂದು ಕಡೆಗೆ ಪಾಪ ಆದ್ರೆ ಹಂಚೋದು ನೂರು ಕಡೆಗೆ ಪಾಪ ಆಗ್ತದೆ, ನೂರು ಕಡೆಗೆ ಪಾಪ ಆಗ್ತೈತಿ. ಅದನ್ನು ಯಾವ ಕಾಲಕ್ಕೂ ಮಾಡಬಾರದು. ನೀವು ಕೂಡ ತಾಯಂದ್ರು ಒಂದು ಸಾರಿ ವಿಚಾರ ಮಾಡಬೇಕು. ಅಂತಹ ಚಟಗಳಿಗೆ ದಾಸರಾಗಿರ್ತಕ್ಕಂಥವ್ರು, ಯಾವುದೇ ಚಟ ಇರ್ಬೋದು, ಬಿಡಿಸುವ ದಾರಿಯನ್ನು ಹುಡುಕಬೇಕು. ಆ ಚಟ ಮಾಡೋರ್ ಜೋಡಿ ಬಾಳ್ವೆ ಮಾಡಬಾರದು. ಅಂಥವ್ರಿಗೆ ಅಡಿಗೆ ಮಾಡಿ ಹಾಕಬಾರದು, ಅಂಥವ್ರಿಗೆ ಅಡಿಗೆ ಮಾಡಿ ಹಾಕಬಾರದು. ನೀವು ಮಾಡಿ ಹಾಕುವ ಕೈಗೆ ಬೆಲೆ ಬರುವುದಿಲ್ಲ, ನೀವು ನೀಡುವ ಅನ್ನಕ್ಕೆ ಬೆಲೆ ಬರುವುದಿಲ್ಲ. ಚಟ ಮಾಡೋರಿಗೆ ಅನ್ನ ಮಾಡಿ ಹಾಕಬಾರದು ತಾಯಂದ್ರು. ಹಂಗಾಗ್ಬೇಕು. ಒಬ್ಬ ಊರಾಗ ಇಲ್ಲದ ಚಟ ಎಲ್ಲ ಮಾಡವಂತವ ಎಲ್ಲೆಲ್ಲರೂ ಹೋಗಿ ಕಲ್ಕೊಂಡು ಬಂದು ಅವನು ಗುರುಗಳ ಹತ್ರ ಕರ್ಕೊಂಡು ಹೋಗಿ, ಯಪ್ಪ ಚಟ ಬಾಳ್ ಮಾಡ್ತಾನ್ರಿ ಬಿಡಿಸ್ರಿ, ಆಯ್ತು ದಿನ ಬಂದು ಹೋಗಿ ಮಾಡಪ್ಪ ನನ್ನ ಕಡೆಗೆ ಗುರುಗಳು ಹೇಳಿದ್ರು. ಅವ ದಿನಾ ಮಠಕ್ಕೆ ಹೋಗುದು ಬರುದು, ಮಠಕ್ಕೆ ಹೋಗುದು ಬರುದು ಮಾಡಕ್ ಹತ್ತಿದ. ಒಂದ ಎರಡ್ ಮೂರು ತಿಂಗಳ ನಂತರದಲ್ಲಿ ಒಂದ್ ಬಿಟ್ಟ, ಒಂದು ಸೇದೋದು ಬಿಟ್ಟ, ಅದಾದ ನಂತರದಲ್ಲಿ ತಂಬಾಕು ತಿನ್ನೋದು ಬಿಟ್ಟ, ಅದಾದ ನಂತರದಲ್ಲಿ ಒಂದಿಷ್ಟು ಓಸಿ ಆಡ್ತಿದ್ದ ಅದನ್ನ ಬಿಟ್ಟ, ಇಸ್ಪೇಟ್ ಆಡ್ತಿದ್ದ ಅದನ್ನ ಬಿಟ್ಟ, ವರ್ಷ ದೀಡ್ ವರ್ಷದೊಳಗೆ ಎಲ್ಲಾ ಬಿಟ್ಟ. ಅದು ಒಂದಿತ್ತಲ್ಲ ಬಾಟಿ, ಅದನ್ನು ಕಡಿಮೆ ಮಾಡಿಬಿಟ್ಟ. ಇನ್ನೇನು ಬಿಡಾಕ್ ಹತ್ಯಾನ, ಕೊನೆಯದ ಅದು ಒಂದ ಉಳಿದಿತ್ತು. ಅದನ್ನ ಇನ್ನೇನು ಹದಿನೈದು ದಿವಸದಾಗ ಜಳ ಜಳ ಮಾಡವ ಅದಾನ ಅನ್ನುವಾಗ ಈಗೀಗ ಹೊಟ್ಟೆ ರೂಮ್ ರೂಮ್ ಅನ್ನಕತ್ತಿ ಹೆಣ್ಮಗಳಿಗೆ. ಇವನು ಮಠಕ್ಕೆ ಕಳಿಸಿದೆ, ಅಷ್ಟು ಒಂದೊಂದು ಬಿಟ್ಕೊಂತ ಬಂದ. ಹದಿನೈದು ದಿವಸದೊಳಗ ಅದನ್ನು ಬಿಟ್ಟ ಬಿಟ್ಟ, ಅದನ್ನು ಬಿಟ್ಟಿನಿ, ಇವತ್ತು ಜಳ ಜಳ ಆಗಿನಿ ಅಂತಂದವ. ಇವತ್ತಿನಿಂದ ನಾ ಯಾವುದೂ ಮುಟ್ಟಂಗಿಲ್ಲ, ನಾ ಗುರುಗಳ ಉಪದೇಶಕ್ಕೆ ಪಾತ್ರನಾಗಿದ್ದೇನೆ, ಅವ್ರು ಹೆಂಗ ಹೇಳ್ತಾರ ಹಂಗ ಕೇಳ್ತಾ ಇದ್ದೇನೆ, ನಾ ಯಾವುದು ಕೂಡ ಮುಟ್ಟಂಗಿಲ್ಲ, ಸರಾಯಿನ ಇವತ್ತಿನಿಂದ ಮುಟ್ಟಂಗಿಲ್ಲ ಅಂದ ಕೂಡಲೇ ಆಕೆ ಹೇಳಿದಂತ, ಹಂಗಾದ್ರೆ ಇನ್ ಮೇಲೆ ಮಠಕ್ಕೆ ಹೋಗ್ಬೇಡ ನೀನು. ಕಳಿಸಿದೆ ಕಳಿಸ್ಯಾಳ ತಾನ, ಇವತ್ತಿನಿಂದ ಮಠಕ್ಕೆ ಹೋಗ್ಬೇಡ ನೀನು. ಯಾಕೆ ಹೋಗ್ಬಾರ್ದು? ಎಲ್ಲವೂ ತಡ ಇಲ್ದ ಬಿಟ್ಟಿ, ಅವನ್ನೆಲ್ಲ ಬಿಟ್ಟಂಗ ನಾನು ಬಿಟ್ರ ಗತಿ ಹೆಂಗ? ಬ್ಯಾಡ, ಇನ್ ಮೇಲೆ ಮಠಕ್ಕೆ ಹೋಗ್ಬೇಡ. ಬಿಡಲ್ಲ. ಕಳಸ್ರು ಒಂದು ಕಡೆಗೆ, ಎಲ್ಲಾದ್ರೂ ಯೋಗ್ಯ ವ್ಯಕ್ತಿಗಳ ಕಡೆಗೆ ಒಂದು ಸಾರಿ ಕಳಿಸೋ ಪ್ರಯತ್ನ ಮಾಡ್ರಿ. ಹೋಗ್ಲಿಲ್ಲ ಅಂತಂದ್ರೆ ಕರ್ಕೊಂಬರೋ ಪ್ರಯತ್ನ ಮಾಡ್ರಿ. ಒಂದು ಸತ್ಯ ಹೇಳ್ತೀನಿ, ಆತ ಆ ಚಟವನ್ನ ಬಿಡಲಿಲ್ಲ ಅಂದ್ರೂ ಪರವಾಗಿಲ್ಲ, ಒಂದು ಸತ್ಯ ಹೇಳ್ತೀನಿ, ಅಲ್ಲಿಗೆ ಹೋಗೋ ತನಕ, ಅಲ್ಲಿ ಕುಂದ್ರು ತನಕ, ಅಲ್ಲಿಂದ ಬಂದ ಮನಿ ಮುಟ್ಟು ತನಕ ನರ ಒಂದು ನಾಲ್ಕೈದು ತಾಸು ಬಿಡ್ತಾನಲ್ಲ, ಅದು ಎಷ್ಟೋ ಲಾಭ ಆಗ್ತದೆ ಅನ್ನುವಂತಹದ್ದನ್ನು ನೀವು ತಲೆಯಾಗಿಟ್ಕೊಳ್ಬೇಕು. ಆ ಸಮಯನಾದ್ರೂ ಕೂಡ ಅವ ಬಿಡ್ಲಿಕ್ಕೆ ಸಾಧ್ಯ ಆಗ್ತದಲ್ಲ. ಇಲ್ಲಿ ಬಂದು ಕುಳಿತಿದ್ದೀರಿ ತಾವೆಲ್ಲ, ಯಾರಾದ್ರೂ ಅಂತವ್ರು ಇದ್ರೆ ಒಂದು ತಾಸು ದೀಡ್ ತಾಸು ಅದನ್ನ ಮಾಡಲ್ಲ, ಅದನ್ನು ಕೂಡ ಎಷ್ಟೋ ಲಾಭ.
ಅದನ್ನು ಕೂಡ ಎಷ್ಟೋ ಲಾಭ. ಒಂದು ತಿಂಗಳ ತನಕ ಅಂತದ್ ಎಷ್ಟು ಲಾಭ ಆಗೈತೆ ಏನು. ನಮ್ಮಲ್ಲಿ ನಮ್ಮಲ್ಲಿ ನೀರಿಗೆ ಬರ ಬಂದದೆ, ನಮ್ಮಲ್ಲಿ ಬೋರಿಗೆ ಬರ ಬಂದೈತಿ, ನಮ್ಮಲ್ಲಿ ಬೀರಿಗೆ ಬರ ಬಂದಿಲ್ಲ. ಸಾಕಷ್ಟು ಯಥೇಚ್ಛ. ಏನಾದ್ರೂ ಒಂದು ಕಾರಣ ಹೇಳಿದಾಗ ಬರಗಾಲವನ್ನ ಮುಂದಿಡ್ತೀವಿ ನಾವು. ಊಟಕ್ಕೆ ಬರಗಾಲ ಇದೆ, ಉಡಲಿಕ್ಕೆ ಬರಗಾಲ ಇದೆ, ಕೊಡಲಿಕ್ಕೆ ಬರಗಾಲ ಇದೆ, ಸೇದಲಿಕ್ಕೆ, ಕುಡಿಲಿಕ್ಕೆ, ತಿನ್ಲಿಕ್ಕೆ, ಮೋಜು ಮಜಾ ಮಾಡ್ಲಿಕ್ಕೆ ನಮಗೆ ಬರಗಾಲ ಅಡ್ಡ ಬರ್ತಾ ಇಲ್ಲ. ಯಾರು ಬರಗಾಲ ಐತಂತ ಕುಡಿಯೋದು ಬಿಟ್ಟಾರ, ಯಾರ ಬರಗಾಲ ಐತಂತ ಸೇದೋದು ಬಿಟ್ಟಾರ? ಹೇಳ್ರಿ ನೀವು. ಬಿಟ್ಟಾರೇನು? ಇಲ್ಲ. ಸಾಲವನ್ನ ಮಾಡಿ ಆದ್ರೂ ಸಹಿತ ಆ ಚಟವನ್ನ ಮಾಡ್ತಾರೆ ಹೊರತಾಗಿ ಅದನ್ನ ಬಿಡೋದಿಲ್ಲ. ಚಟ ಮಾಡೋರು ಒಂದು ಸಾರೆ ಧರ್ಮರಾಜನ ಜೀವನವನ್ನು ನೋಡ್ಬೇಕು. ಎಂತವ ಧರ್ಮರಾಜ ಪಗಡಿ ಆಟಕ್ಕೆ ಕುಂದಿರ್ತಾನ. ಪಗಡಿ ಆಟಕ್ಕೆ ಪಗಡಿ ಆಟಕ್ಕೆ ಕುಳಿತಿರುವಂತಹ ಧರ್ಮರಾಜ ಏನನ್ನ ಪಣಕ್ಕಿಡ್ತಾನ? ಏನಿಡ್ತಾನ? ಯಾವುದನ್ನ ಇಡಲೇಬಾರದಾಗಿತ್ತಲ್ಲ ಅದನ್ನು ಇಟ್ಟು ಬಿಟ್ಟ ಕೊನೆಗೆ ಕಟ್ಕೊಂಡ ಹೆಂಡತಿಯನ್ನ. ಕೇಳಿರ್ಲ ಏನಾಯ್ತು ಪರಿಸ್ಥಿತಿ? ಈ ಕತಿನ ಇಟ್ಟಾನೋ ಬಿಟ್ಟಾನೋ ಅದ್ರ ಬಗ್ಗೆ ನೀವು ತಲೆ ಕೆಡಿಸ್ಕೋಬೇಕಾದದ್ದಿಲ್ಲ. ಒಂದು ವ್ಯಸನಕ್ಕ ಚಟಕ್ಕೆ ನಾವು ದಾಸರಾದ್ವಿ, ಯಾವ್ದಾದ್ರೂ ಒಂದು ಕೆಟ್ಟ ಚಟಕ್ಕೆ ದಾಸರಾದ್ವಿ ಅಂತಂದ್ರೆ ಅದು ಏನು ಮಾಡಿಸ್ತೈತಿ ಹೇಳಕ್ ಆಗೋದಿಲ್ಲ. ಈಗಿನವರು ಎಷ್ಟೋ ಜನ ಮನಿಯೊಳಗಿನ ಸಂಪತ್ತು ಮುಗಿದ ಮೇಲೆ, ಹೊಲ ಮಾರೋದು ಮುಗಿದ ಮೇಲೆ, ಮನಿ ಒತ್ತಿ ಹಾಕೋದು ಮುಗಿದ ಮೇಲೆ ಉಳಿದಿದ್ದ ತಾಳಿ, ತಾನು ಕಟ್ಟಿದ್ದ ತಾಳಿ ಅದನ್ನು ಸಹಿತ ಇಸುಕೊಂಡು ಬಂದು ಕುಡಿಯೋರನ್ನ ಮಾರಿ, ಕುಡಿಯೋರನ್ನ ಮಾರಿ, ಓಸಿ ಆಡೋರನ್ನ ಮಾರಿ, ಇಸ್ಪೇಟ್ ಆಡೋರನ್ನ ಮಾರಿ, ಇನ್ನೊಂದೇನೋ ಮಾಡೋರನ್ನ ನಾವು ನೋಡಿದ್ದೀವಿ. ಇಂಥವೆಲ್ಲ ತಾವು ಕೂಡ ಕಂಡಿದ್ದೀರಿ. ಇದು ಆಗಬಾರದು ಅನ್ನುವಂತಹದ್ದು. ಚಟ ಮಾಡಿ ಯಾರೂ ಉದ್ಧಾರ ಆಗೋದಿಲ್ಲ. ಓಸಿ ಇಸ್ಪೇಟಾಡಿ ಯಾರೂ ಕೂಡ ಇವತ್ತಿನ ತನಕ ಶ್ರೀಮಂತರಾಗಿಲ್ಲ, ಆರೋಗ್ಯವನ್ನು ಕೂಡ ಗಳಿಸಿಕೊಂಡಿಲ್ಲ. ಯಾವ ಕಾಲಕ್ಕೂ ಅದು ಆಗ್ಬಾರ್ದು. ಯಾವನೋ ಒಬ್ಬ ಹೇಳಿದ್ನಂತೆ, ನೆಗಡಿ ಬಂದತ್ರಿ ಏನ್ ಮಾಡ್ಬೇಕು ಅಂತ. ಹಾಕು ಒಂದು ಕ್ವಾರ್ಟರ್ ಅಂದಂತವ. ನೆಗಡಿ ಹೋಗುತ್ತೆ, ತಾನ ತಡ ಇಲ್ದ ಹೋಗುತ್ತೆ. ಅದಕ್ಕೆ ಹೆಂಗ್ ಹೋಗತ್ರಿ? ಅದಕ್ಕೆ ಹೆಂಗ್ ಹೋಗುತ್ತದೆ? ಇವ ಹೇಳಿದ್ನಂತ, ಅದಕ್ಕೆ ಹೆಂಗ್ ಹೋಗುತ್ತಂತೀಯಲ್ಲ, ನಾ ಹಾಕಾಕತ್ತಿದ ಮೇಲೆ ನಾನು ಹೊಲ ಹೋತ್, ಮನಿ ಹೋತ್, ಬಂಗಾರ ಹೋತು, ಹೋಗುತ್ತೆ. ಮಾಡಬಾರ್ದು. ಯಾವ ಕಾಲಕ್ಕೂ ಅಂತಹ ಚಟಗಳನ್ನು ಮಾಡಬಾರ್ದು.